ಅಹಂ ಪ್ರೇಮಾಸ್ಮಿಯಲ್ಲಿ ಅಭಿನಯಿಸಿ ತುಂಟಾ ಸಿನಿಮಾದಲ್ಲೂ ಕೂಡ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ನಟ ಅಂದರೆ ರವಿಚಂದ್ರನ್ ಅವರ ತಮ್ಮ ಆದಂಥ ಬಾಲಾಜಿ ಅವರ ಬಗ್ಗೆ ಬಂದಿದ್ದಂಥ ಆಘಾತಕಾರಿಯಾದ ಸುದ್ದಿ ಅಂದರೆ ಹೇಳ್ಬೋದು. ಆಗ ನಿಜಕ್ಕೂ ಆಗಿದ್ದು ಏನಿದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಬಾಲಾಜಿಯವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟ ಅಂತ ಹೇಳ್ಬೋದು. ಎರಡು ಸಾವಿರದ ಮೂರು ನಾಲ್ಕರಲ್ಲಿ ಬಂದ ಅಹಂ ಪ್ರೇಮಾಸ್ಮಿ, ತುಂಟ, ತುಂಟಾಟ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಇವರು ಕೊಟ್ಟಂಥ ಅದ್ಭುತವಾದಂಥ ನಟ. ಇಂಥ ಅದ್ಭುತವಾದಂಥ ನಟ ಏಕಾಏಕಿ ಕಣ್ಮರೆಸಾಗಿ ಹೋಗ್ತಾರೆ. ಅಹಂ ಪ್ರೇಮಾಸ್ಮಿಲಂತೂ ಮತ್ತು ಸಿಕ್ಕಾಪಟ್ಟೆ ಹೀರೋಯಿನ್ ಜೊತೆ ಬೋಲ್ಡ್ ಆಗಿ ಅಭಿನಯಿಸಿ ಆಟಾಗಿ ಕೂಡ ಕಾಣಿಸ್ಕೊಂಡಿದ್ರು ಮತ್ತು ಒಳ್ಳೆ ರೊಮ್ಯಾನ್ಸ್ ಆಗಿ ಮಾಡಿ ರೊಮ್ಯಾಂಟಿಕ್ ಆಗಿ ಕೂಡ ಕಾಣಿಸ್ಕೊಂಡಿದ್ರು. ಇನ್ನು ಎರಡನೇ ರವಿಚಂದ್ರನ್ ಅಂತಲೇ ಕೂಡ ಇವ್ರನ್ನ ಕರೆಯಲಾಗ್ತಿತ್ತು. ಇಂಥ ಸಂದರ್ಭದಲ್ಲಿ ಏಕಾಏಕಿ ಹಿಂಗೆ ಕಣ್ಮರೆಯಾಗಿದ್ದು ನಿಜಕ್ಕೆ ನೋವಿನ ಸುದ್ದಿ. ಏನೋ ಇತ್ತೀಚೆಗೆ ಒಂದು ಮಾಧ್ಯಮದಲ್ಲಿ ಕೂಡ ಹೇಳ್ಕೊಂಡಿದ್ರು, ನಾನು ಅಂದುಕೊಂಡ ಮಟ್ಟಿಗೆ ಆ ಸಕ್ಸಸ್ ಸಿಗಲಿಲ್ಲ, ಬಟ್ ಹಾಡುಗಳು ತುಂಬ ಹಿಟ್ಟಾದವು, ಬಟ್ ನಾನು ಏನೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಚಿತ್ರರಂಗಕ್ಕೆ ಬಂದಿದ್ದೆ, ಬಟ್ ಇದು ಆಗಲಿಲ್ಲ, ಅದೇ ಕಾರಣಕ್ಕೆ ನಂಗೆ ಬೇಸರ ಆಯಿತು. ಅದಕ್ಕೆ ಉದ್ಯಮ ಕಡೆ ಒಲವು ಮಾಡಿದ್ದೆ, ಇವತ್ತು ಉದ್ಯಮದಲ್ಲಿ ತುಂಬ ಸಕ್ಸಸ್ಫುಲ್ ಆಗಿದ್ದೇನೆ ಅಂತ ಹೇಳಿದ್ದಾರೆ. ಹೀಗಾಗಿ ಇಪ್ಪತ್ತ ಆರು ವರ್ಷಗಳಾಗೋಯ್ತು ನೀವು ನೋಡಿರೋಂಗೆ ಬಾಲಾಜಿ ಚಿತ್ರರಂಗ ದೂರ ಉಳಿದು. ಈ ಮೂಲಕ ಕನ್ನಡ ಚಿತ್ರರಂಗದಿಂದ ಏಕಾಏಕಿ ಕಣ್ಮರೆ ಕೂಡ ಆದರೂ ಇನ್ನಿಲ್ಲವಾಗಿದ್ದಾರೆ. ಸದ್ಯ ಈಗ ಪತ್ನಿ ಇಬ್ಬರು ಮಕ್ಕಳ ಜೊತೆ ನೆಮ್ಮದಿ ಜೀವನವನ್ನು ಸಾಗಿಸ್ತಾ ಉದ್ಯಮವನ್ನು ನೋಡಿಕೊಂಡು ಹೋಗ್ತಿದ್ದಾರೆ. ಸದ್ಯ ಬಾಲಾಜಿ ಅವರು ಈ ಮೂಲಕ ಚಿತ್ರರಂಗದಿಂದ ಇನ್ನಿಲ್ಲವ.